ರಾಘವೇಂದ್ರ ಸ್ವಾಮಿಯ ಭಕ್ತ ಜಗ್ಗೇಶ, ಹೆಂಗೋ ನೀನು ರಾಘವೇಂದ್ರ ಸ್ವಾಮಿಗಳಿಗೆ ಮುಖ ತೋರಿಸ್ತಿ? ನೀನು ಹಾಕಿದ್ರೆ ಕಿತ್ತೋದವನಲ್ಲ, ಅವನು ಬಿಗ್ ಬಾಸ್ ಒಳಗೋದ್ರೆ ಕಿತ್ತೋದವನಾಗ್ಬಿಟ್ಟೇನು? ನಿನ್ನ ವಯಸ್ಸಿಗಾದ್ರೂ ಮರ್ಯಾದೆ ಬೇಡವೇನು? ಇಷ್ಟು ಜನಕ್ಕೆ ಬೈತಾ ಇದೀವಿ ನಾವೆಲ್ಲ, ಹೆಣ್ಣ ನಿಂದನೆ ಮಾಡ್ಬೇಡಿ ಅಂತ. ಮಾತು ಮಾತಿಗೂ ಆ ನನ್ನ ಮಗ ಈ ನನ್ನ ಮಗ, ನಾಚಿಕೆ ಆಗಲ್ವೇನ ನಿನಗೆ? ನಿನ್ನ ಚಿತ್ರ ಭಾಷೆನೂ ಅದೇ ಆಗಿದೆ. ಇನ್ನು ಇದು ಫಸ್ಟ್ ಟೈಮ್ ಹೇಳ್ತಾ ಇರೋದು ನಿನಗೆ. ನೆಕ್ಸ್ಟ್ ಟೈಮ್ ನೀನೇನಾದ್ರೂ ಹೆಣ್ಣ ನಿಂದನೆಗಳು ಬಳಸಿದೀಯಾ, ಆ ನನ್ನ ಮಗ ಈ ನನ್ನ ಮಗ ಅಂತ, ಅವ್ರ ತಾಯಿಗೆ ಆಗ್ತಾ ಇರೋ ಅವಮಾನ ಇಟ್ಕೊಂಡು ನಿನಗೂ ಅದೇ ಭಾಷೆ, ಷಂಡ ಭಾಷೆ ಬಳಸಬೇಕಾಗತ್ತೆ. ನೀನನ್ನು ಷಂಡ, ನಾಮರ್ದ, ನಿರ್ಲಿಂಗಿ, ನಪುಂಸಕ ಎನ್ನಬೇಕಾಗತ್ತೆ. ಹದ್ದು ಪದ್ಧತಿಯೇನೋ ನಿನಗೆ? ನೀನ್ ಮಾಡಿದ ತಪ್ಪು ಮಾಡಿದವರು ಕಿತ್ತೋದವರು, ನೀನ್ ಮಾತ್ರ ಸಾಚ. ಅವನಿಗಿಂತ ಹೆಚ್ಚು ತಪ್ಪು ಮಾಡಿದವನು, ತಿಳಿಯದೆ ಮಾಡಿದವನಿಗಿಂತ ತಿಳಿದು ಮಾಡಿದವನಿಗೆ ಹೆಚ್ಚು ಶಿಕ್ಷೆ ಆಗ್ತಾ ಇತ್ತು ರಾಜರ. ಇದು ಷಂಡ ಭಾಷೆ, ನಾಚಿಕೆ ಆಗ್ಬೇಕು. ಇನ್ನಾದ್ರೂ ಬದಲಾಗಲಿ. 60 ವರ್ಷ ಆಗಿದೆ ಅಂತೀಯ, 60 ವರ್ಷಕ್ಕೆ ಸರಿಯಾದ ನಡಿ, ನಾವೆಲ್ಲ ಗೌರವಿಸುವಂತ ನಡೀದ್ ತೋರ್ಸೋ. ಬಿಡಲೇ, ಇಷ್ಟ ದಿನ ಸುಮ್ನೆ ಇದ್ದೆ. ಭಾಷೆ, ನೀನ್ ಮಾಡಿರೋ ತಪ್ಪು ಮಾಡಿದ್ರೆ ಕಿತ್ತೋದ್ ನನ್ ಮಗ ಅಂತೀಯ ಅವನ್ನ. ಅವನ್ ಮಾಡೋ ಕೆಲಸದಲ್ಲಿ ನಿಂದ ಏನೋ ಇದೆ? ಅವನು ಆ ಹಸುಗಳ ಸೇವೆ ಮಾಡ್ತಾ ಇದ್ದಾನೆ, ಅವನು ಅದು ಇದು ಮಾಡ್ತಾ ಇದ್ದಾನೆ. ಆದ್ರೆ ಇಬ್ಬರು ಮಾಡಿರೋ ತಪ್ಪೆ. Ignorance of law is no ex. ಯಾಕೆ ಹೇಳು? ಅವನು ಸಿಕ್ಕಾಕ್ಸಿದ್ದಕ್ಕೆ ಕರ್ನಾಟಕದಲ್ಲಿ ಎಲ್ಲ ನೀವು ದೇಹದ ಕಾಟ ತಪ್ಪಿಸ್ಕೋಬಹುದು ಡಾಕ್ಟರ್ ಹತ್ರ ಹೋಗ್ಬಿಟ್ಟು. ಸಂವಿಧಾನಿಕವಾಗಿ ನಡೀತೀವಿ.